ನಮಸ್ಕಾರ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ನನ್ನ ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಓ ಅಕ್ಷರ ಮತ್ತು ಓ ಅಕ್ಷರ ಪದಗಳನ್ನು ಬರೆಯೋದು ಹೇಗೆ ಅಂತ ನೋಡೋಣ. ಕನ್ನಡ ವರ್ಣಮಾಲೆಯ ಆರನೆಯ ಅಕ್ಷರ ಓ ಮತ್ತು ಏಳನೇ ಅಕ್ಷರ ಓ ಅಕ್ಷರ. ಓ ಒಂದು, ನಂಬರ್ ನೇಮ್ ಒನ್, ಒಂದು ನಂಬರ್ ನೇಮ್ ಒನ್. ಎರಡನೇದು ಓ ಒಂಟೆ. ಒಂಟೆ ಅಂದರೆ camel, C A M E L, camel. ಮೂರನೆಯ ಒಂದು ಪದ ಓ ಅಕ್ಷರದ್ದು ಓ ಒದ್ದೆ, wet, W E T, wet. ನಾಲ್ಕನೆಯ ಪದ ಓ ಅಕ್ಷರದ ನಾಲ್ಕನೇ ಪದ ನೋಡೋಣ. ಓ ಒನಕೆ. ಒನಕೆನ ಇಂಗ್ಲೀಷಲ್ಲಿ heavy wooden heavy wooden club ಅಂತ ಹೇಳ್ತಾರೆ. ಐದನೇ ಪದ ನೋಡೋಣ. ಓ ಒಂದು ಸೊನ್ನೆ ಬತ್ತು ಒಂಬತ್ತು, ನಂಬರ್ ನೇಮ್ ನೈನ್. ಆರನೇದು ಓ ಕಲಿಗ, ಒಕ್ಕಲಿಗ. ಒಕ್ಕಲಿಗ ಅಂದರೆ farmer, F A R M A R, farmer. ಏಳನೇ ಪದ ನೋಡೋಣ. ಓ ಒಗ್ಗಟ್ಟು. ಒಗ್ಗಟ್ಟು ಅಂದರೆ ಯೂನಿಟಿ. ಎಂಟು ಓ ಒಗಟು, ರಿಡಲ್. ಒಗ್ಗಟ್ಟು ಅಂದರೆ ರಿಡಲ್. ಒಂಬತ್ತನೇದು ಓ ಒಂದು ಸೊನ್ನೆ ಟಿ, ಒಂಟಿ, ಅಲೋನ್. ಹತ್ತು ಒಟ್ಟಿಗೆ, ಟುಗೆದರ್. ಓ ಅಕ್ಷರ ಪದಗಳನ್ನು ಒಂದ್ಸಲ ಓದ್ಕೊಂಡು ಬರೋಣ. ಓ ಒಂದು ಒನ್, ಒಂಟೆ ಕ್ಯಾಮೆಲ್, ಒದ್ದೆ ವೆಟ್, ಒನಕೆ ಹೆವಿ ವುಡನ್ ಕ್ಲಬ್. ಒಂಬತ್ತು ನಂಬರ್ ನೇಮ್ ಒಕ್ಕಲಿಗ ಫಾರ್ಮರ್, ಒಗ್ಗಟ್ಟು ಯುನಿಟಿ, ಒಗ್ಗಟ್ಟು ರಿಡಲ್, ಒಂಟಿ ಅಲೋನ್, ಒಟ್ಟಿಗೆ ಟುಗೆದರ್. ಈಗ ಓ ಅಕ್ಷರ ಪದಗಳನ್ನು ನೋಡೋಣ. ಒಂದನೇದು ಓ ಓದು. ಓದು ಅಂದರೆ ರೀಡ್. ಎರಡನೇದು ಓ ಡು, ಓಡು, ರನ್. ಮೂರು ಓ ಗರ, ಹೋಗರ ಅಂದರೆ ರೈಸ್, ಅನ್ನ ಅಂತ ಕೂಡ ಹೇಳ್ತಾರೆ. ನಾಲ್ಕು ಓ ಘ, ಓಘ, Fire, F I R E, fire. ಐದನೇದು ಓಲಗ, ಓಲಗ, ಓಲಗ ಅಂದರೆ ಟ್ರಂಪೆಟ್. ಓಲಗ ಅಂದರೆ ಟ್ರಂಪೆಟ್. ಆರನೇದು ಓಲೆ, ಓಲೆ, earrings, E E A R I N G S, earrings. ಏಳು ಓ ಣಿ, ಓಣಿ, ಓಣಿ ಅಂದರೆ ನ್ಯಾರೋ ರೋಡ್ ಅಥವಾ ಪಾತ್. ಎಂಟು ಓ ಡಾಟ, ಓಡಾಟ, ಓಡಾಟ ರೋಮಿಂಗ್. ಒಂಬತ್ತು ಓಟಗಾರ, ಓಟಗಾರ ಅಥ್ಲೆಟಿ, ಅಥ್ಲೆಟ್ಗೆ ಓಟಗಾರ ಅಂತ ಹೇಳ್ತಾರೆ. ಹತ್ತು ಕಡೆದು ಓ ಓಡಿತು, ರ್ಯಾನ್ ಅವೇ, ರ್ಯಾನ್ ಅವೇ. ಎಲ್ಲ ಪದಗಳು ಒಂದ್ಸಲ ಓದ್ಕೊಂಡು ಬರೋಣ. ಓ ಓದು ರೀಡ್, ಓಡು ರನ್, ಓಗರ ರೈಸ್, ಓಘ ಫೈರ್, ಓಲಗ ಟ್ರಂಪೆಟ್, ಓಲೆ ಇಯರಿಂಗ್ಸ್, ಓಣಿ ನ್ಯಾರೋ ರೋಡ್, ಓಡಾಟ ರೋಮಿಂಗ್, ಓಟಗಾರ ಅಥ್ಲೆಟ್, ಓಡಿತು ರ್ಯಾನ್ ಅವೇ. ಇದಾಗಿದೆ ಕನ್ನಡ ವರ್ಣಮಾಲೆಯ ಓ ಮತ್ತು ಓ ಅಕ್ಷರ ಪದಗಳು. ಧನ್ಯವಾದಗಳು.